ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೈತಿ ಫೆಬ್ರವರಿ 1 ತಾರೀಕು ಅಂತಂದ್ರೆ ನಾಳೆ ದಿನ ನಮ್ದು ದೇಶದ ಬಜೆಟ್ ಐತಿ. ಬಜೆಟ್ ದಿನ ನಿಮಗೆ ಎಲ್ಲರಿಗೂ ಗುರ್ತೈತಿ, ಮಾರ್ಕೆಟ್ ಹೆಚ್ಚು ಮೂಮೆಂಟಮ್ ಕೊಡ್ತೈತೆ ಅಂತ ಎಲ್ಲರೂ ಅಂತಾರ. ಮತ್ತು ವೀಕ್ಷಕರೇ, ಬಜೆಟ್ ದಿನ trading ಮಾಡ್ಬೇಕಂತ ಎಲ್ಲ ಇನ್ವೆಸ್ಟರ್ ಅಥವಾ ಟ್ರೇಡರ್ಸ್ ಸ್ಟಾಕ್ ಮಾರ್ಕೆಟ್ನ ಯಾರ್ಯಾರು ಇರ್ತಾರ ಅವ್ರು ಎಲ್ಲರಿಗೂ ಅನಿಸ್ತೈತಿ. ಅಣ್ಣಾನ ಇವತ್ತಿನ ವಿಡಿಯೋನಾಗ ನಾವು ಬಜೆಟ್ ದಿನ ಯಾವ ಥರ ನಾವು ಟ್ರೇಡನ್ನು ತೊಗೋಬೋದ, ಯಾವ ಸ್ಟ್ರಾಟಜಿಯನ್ನು ಯೂಸ್ ಮಾಡ್ಬೋದ, ಮತ್ತು ನಂದು ಪರ್ಸ್ನಲಿನೂ ನಾ ಯಾವ ಸ್ಟ್ರಾಟಜಿಯನ್ನು ಯೂಸ್ ಮಾಡಿ ಬಜೆಟ್ ದಿನ ಟ್ರೇಡನ್ನು ತೊಗೊಳಿದ್ದೇನೆ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾ ಹೇಳಾವಿದ್ದೇನೆ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಾವು ಫಸ್ಟ್ ಬಜೆಟ್ ದಿನ ಮಾರ್ಕೆಟ್ ಯಾವ ಥರ ಮೊಮೆಂಟಮ್ ಕೊಡ್ಬೋದು ಅಂತ ತಿಳ್ಕೊಳ್ಳೋಣ. ಆದ ಹೆಂಗೆ ನಮಗೆ ಗೊತ್ತಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ನಾವು ಹಿಸ್ಟ್ರಿಯನ್ನು ನೋಡ್ಬೇಕು. ಸ್ಟಾಕ್ ಮಾರ್ಕೆಟ್ ಯಾವಾಗನೂ ಹಿಸ್ಟ್ರಿಯನ್ನು ಫಾಲೋ ಮಾಡ್ತೈತಿ. ಸ್ಟಾಕ್ ಮಾರ್ಕೆಟ್ ಅಷ್ಟೇ ಇಲ್ಲ, ಎಲ್ಲಾನ ವೀಕ್ಷಕರು ಈ ಜಗತ್ತಿನ ಏನೇನೈತಿ ಅದೆಲ್ಲ ಹಿಸ್ಟ್ರಿಯನ್ನು ಫಾಲೋ ಮಾಡ್ತೈತಿ. ಅದ ಕಾರಣ ನಾವೇನು ಮಾಡೋಣ ಅಂತಂದ್ರೆ 2000 ಇಸ್ವಿದಿಂದ 2024 ಅಂದ್ರೆ 24 ವರ್ಷದ ಡೇಟಾನ ತೆಗೆದು ನೋಡೋನು. 24 ವರ್ಷನಾಗ ಬಜೆಟ್ ದಿನ ನಮ್ಮ ನಿಫ್ಟಿ ಯಾವ ಥರ ಮೊಮೆಂಟಮ್ ಕೊಟ್ಟೈತಿ, ಯಾವ ಥರ ಕ್ಲೋಸಿಂಗ್ ಕೊಟ್ಟೈತಿ, ಎಷ್ಟು ಪರ್ಸೆಂಟೇಜ್ ಏರೈತಿ, ಎಷ್ಟು ಪರ್ಸೆಂಟೇಜ್ ಬಿದ್ದೈತಿ ಅಂತ ಎಲ್ಲ ಡೀಟೇಲ್ದಾಗ ಫಸ್ಟ್ ನಾವು ಅನಾಲಿಸಿಸ್ ಮಾಡೋನು. ಅದ್ರ ಮುಖಾಂತರ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಈ ವರ್ಷದ ಬಜೆಟ್ ದಿನಾನು ಮಾರ್ಕೆಟ್ ಅದೇ ಥರ ಮೊಮೆಂಟಮ್ ಕೊಡ್ಬೋದು ಅಂತ ತಿಳ್ಕೊಳ್ಳೋನು. ತಿಳಿದ್ರಿ ವೀಕ್ಷಕರೇ? ಬರ್ರಿ ವೀಕ್ಷಕರೇ, ಈಗ ನಾವು 24 ವರ್ಷ ಹಿಂದಿಂದ ಅಂತಂದರೆ 2000ದಿಂದ 2024ರ ತನಕ ಏನೇನು ಬಜೆಟ್ ಆಗ್ಯಾವ, ಅವಾಗ ನಿಫ್ಟಿ ಯಾವ ಥರ ರಿಟರ್ನ್ ಕೊಟ್ಟೈತೆ ಅಂತ ತಿಳ್ಕೊಳ್ಳೋಣ ಫಸ್ಟ್. ವೀಕ್ಷಕರೇ ನೋಡ್ಬೋದ, 2000ನಾಗ ನಮ್ಮ ನಿಫ್ಟಿ -3.9% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. 2001ನಾಗ ನೋಡ್ಬೋದ +4.3% ರಿಟರ್ನ್ ಕೊಟ್ಟೈತಿ. 2002ನಾಗ ನೋಡ್ಬೋದ -4% ರಿಟರ್ನ್ ಕೊಟ್ಟೈತಿ. 2003ನಾಗ ನೋಡ್ಬೋದ 1% ರಿಟರ್ನ್ ಕೊಟ್ಟೈತಿ. 2004ನಾಗ ನೋಡ್ಬೋದು -3.1% ರಿಟರ್ನ್ ಕೊಟ್ಟೈತಿ. 2005ನಾಗ ನೋಡ್ಬೋದು 2% ಪ್ಲಸ್ ರಿಟರ್ನ್ ಕೊಟ್ಟೈತಿ. ಮತ್ತು 2006ನಾಗ ನೋಡ್ಬೋದು 0.2% ಪ್ಲಸ್ನಾಗ ರಿಟರ್ನ್ ಕೊಟ್ಟೈತಿ. 2007ನಾಗ ನೋಡ್ಬೋದು -3.8% ರಿಟರ್ನ್ ಕೊಟ್ಟೈತಿ. 2008ನಾಗ ನೋಡ್ಬೋದು -1.1% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. 2009ನಾಗ ನೋಡ್ಬೋದು -5.8% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. 2010ನಾಗ ನೋಡ್ಬೋದು +1.3% ರಿಟರ್ನ್ ಕೊಟ್ಟೈತಿ. 2011ನಾಗ ನೋಡ್ಬೋದು 0.5% ಪ್ಲಸ್ನಾಗ ರಿಟರ್ನ್ ಕೊಟ್ಟೈತಿ ಅಂತಂದ್ರೆ ಅರ್ಧ ಪರ್ಸೆಂಟೇಜ್. 2012ನಾಗ ನೋಡ್ಬೋದು -1.1% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. 2013ನಾಗ ನೋಡ್ಬೋದು -1.8% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. 2014ನಾಗ -0.2% ರಿಟರ್ನ್ ಕೊಟ್ಟೈತಿ. 2015ನಾಗ +0.6% ರಿಟರ್ನ್ ಕೊಟ್ಟೈತಿ. 2016ನಾಗ -0.6% ರಿಟರ್ನ್ ಕೊಟ್ಟೈತಿ. 2017ನಾಗ +1.8% ರಿಟರ್ನ್ ಕೊಟ್ಟೈತಿ. 2018ನಾಗ -0.1% ರಿಟರ್ನ್ ಕೊಟ್ಟೈತಿ. 2019ನಾಗ -1.1% ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. 2020ನಾಗ -2.5% ರಿಟರ್ನ್ ಕೊಟ್ಟೈತಿ. 2021ರಾಗ +4.7% ರಿಟರ್ನ್ ಕೊಟ್ಟೈತಿ. 2022ರಾಗ 1.4% ಪ್ಲಸ್ನಾಗ ರಿಟರ್ನ್ ಕೊಟ್ಟೈತಿ. 2023ನಾಗ -0.2% ರಿಟರ್ನ್ ಕೊಟ್ಟೈತಿ. ಮತ್ತು ಹೋದ ವರ್ಷ ಅಂತಂದರೆ 2024ರಾಗ -0.15% ರಿಟರ್ನ್ ಕೊಟ್ಟೈತಿ.
ವೀಕ್ಷಕರೇ ನೋಡ್ಬೋದು, ಓವರಾಲ್ 24 ವರ್ಷನಾಗ ಎಲ್ಲಕ್ಕಿಂತ ಹೆಚ್ಚು ರಿಟರ್ನ್ 2021ರಾಗ ಕೊಟ್ಟೈತಿ. ಅದೆಷ್ಟಿತ್ತಂತಂದ್ರೆ 4.7%. ಅದು ಯಾಕಾತಂತಂದ್ರೆ ವೀಕ್ಷಕರೇ, ಅವಾಗ ಕೋವಿಡ್ ನಡೆದಿತ್ತು, ನಿಮಗೆ ಗೊತ್ತೈತಿ. ಕೋವಿಡ್ ಬಂದಿದ್ರಿಂದ ಎಲ್ಲ ಎಕನಾಮಿ ಸ್ಲೋ ಡೌನ್ ಆಗಿತ್ತು. ಅದ ಕಾರಣ ಎಕನಾಮಿಯನ್ನು ಮತ್ತೆ ಎಬ್ಸಾಕ ಚಲೋ ಬಜೆಟ್ ಕೊಟ್ಟಿದ್ರಿಂದ 4.7% ಆ ದಿನ ಮಾರ್ಕೆಟ್ ನಮ್ಮದು ಹೆಚ್ಚಿರಿತ ನಿಫ್ಟಿ. ಇದೆಲ್ಲ ನಿಫ್ಟಿ ಡೇಟಾ ರೀ ವೀಕ್ಷಕರೇ. ವೀಕ್ಷಕರೇ, ಓವರ್ ಆಲ್ ನಮಗೆ ಇದೆಲ್ಲ ಡೇಟಾನ ನೋಡ್ರೆ ಏನು ಗೊತ್ತಾಗ್ತೈತೆ ಅಂತಂದ್ರೆ ಬಜೆಟ್ ದಿನ ಮಾರ್ಕೆಟ್ ಹೆಚ್ಚು ಇರಂಗಿಲ್ಲನೋ ಹೆಚ್ಚು ಬೀಳಂಗಿಲ್ಲನೋ ಫ್ಲ್ಯಾಟನೇ ಇರ್ತೈತಿ. ಯಾಕಂತಂದ್ರೆ 24 ವರ್ಷನಾಗ ಎಲ್ಲಕ್ಕಿಂತ ಹೆಚ್ಚು ಫ್ಲ್ಯಾಟನೇ ಇತ್ತ. ಮತ್ತು ಎರಡನೇದು ನೋಡ್ರೆ ನಾವು ಎಲ್ಲಕ್ಕಿಂತ ಹೆಚ್ಚು ಬಿದ್ದೈತೆ. ಏರಿದ ಮಾರ್ಕೆಟ್ ಭಾಳ ಕಡಿಮೆ ವೀಕ್ಷಕರೇ. ಯಾಕಂತಂದ್ರೆ ಮಾರ್ಕೆಟ್ಗೆ ಅನುಮಾನ ಹೆಚ್ಚಿರ್ತೈತಿ, ಆ ಅನುಮಾನ ತಕ್ಕ ಬಜೆಟ್ ಬರಂಗಿಲ್ಲ, ಅನಾನ ನಿರಾಶಾದಾಯಕ ಆಗ್ತೈತಿ. ಅದ ಕಾರಣ ಮಾರ್ಕೆಟ್ ಈ ಥರ ರಿಯಾಕ್ಟ್ ಮಾಡಿತ್ತಂತ ನಮಗೆ ಗೊತ್ತಾಗ್ತೈತಿ. ಅನಾನ ನೀವು ಎಲ್ಲರೂ ಒಂದು ಸ್ಟ್ರಾಟಜಿಯನ್ನು ಫಾಲೋ ಮಾಡ್ತಾರೆ ಬಜೆಟ್ನಾಗ. ಅದು ಯಾವ್ದಂತಂದ್ರೆ ಅದಕ್ಕೆ ಸ್ಟ್ರಾಡಲ್ ಅಂತಾರೆ. ಅಂತಂದ್ರೆ ಏನಂತ ತಿಳ್ಕೊರಿ. ಏನು ಮಾಡ್ತಾರಂತಂದ್ರೆ ಒಬ್ಬ ರಿಟೇಲ್ ಇನ್ವೆಸ್ಟರ್ ಎಲ್ಲ ಸಾಮಾನ್ಯ ಹೂಡಿಕೆದಾರರು ಏನು ಮಾಡ್ತಾರಂತಂದ್ರೆ ಬಜೆಟ್ ದಿನ ಮೊಮೆಂಟಮ್ ಹೆಚ್ಚು ಸಿಗ್ತೈತಿ, ಅದ ಕಾರಣ ನಾವು ಒಂದು ಪುಟ್ಟ ಮತ್ತು ಒಂದು ಕಾಲನ್ನು ಬಾಯ್ ಮಾಡ್ಕೊಂಡ್ಬಿಡೋನು. ಮಾರ್ಕೆಟ್ ಯಾವ ಡೈರೆಕ್ಷನ್ನಾಗ ಹೋಗ್ತೈತಿ ಆ ಡೈರೆಕ್ಷನ್ನಾಗ ನಮಗೆ ಹೆಚ್ಚು ಪ್ರಾಫಿಟ್ ಆಗ್ತೈತೆ ಅಂತ ಎಲ್ಲ ರಿಟೇಲ್ ಇನ್ವೆಸ್ಟರ್ ಇದು ಸ್ಟ್ರಾಟಜಿಯನ್ನು ಫಾಲೋ ಮಾಡ್ತಾರೆ. ಬಟ್ ವೀಕ್ಷಕರು, ಇದು 24 ವರ್ಷ ಡೇಟಾನ ನೋಡ್ರ ಈ ಸ್ಟ್ರಾಟಜಿ ಒಂದೆರಡು ಸಲ ಅಷ್ಟೇ ವೀಕ್ಷಕರೇ ಪಾಸ್ ಆಗೈತಿ, ಉಳ್ಕಿದ ಸಲ ಎಲ್ಲ ಫೇಲನ ಆಗೈತಿ. ಪಾಸ್ಟ್ ಡೇಟಾನ ನೋಡ್ರ ನಡೆಯಂಗಿಲ್ಲ ಅಂತ ನಮಗೆ ಗೊತ್ತಾಗ್ತೈತಿ. ಪ್ರೊಬ್ಯಾಬಿಲಿಟಿ ನಡೆಯೋದು ಪ್ರೊಬ್ಯಾಬಿಲಿಟಿ ಭಾಳ ಕಡಿಮೆ ಐತಿ. ಅದ ಕಾರಣ ವೀಕ್ಷಕರೇ ಆ ಸ್ಟ್ರಾಟಜಿಯನ್ನು ನೀವು ಫಾಲೋ ಮಾಡ್ಬೇಕಂತಂದ್ರೆ ನೋಡಿ ಫಾಲೋ ಮಾಡ್ರಿ. ವೀಕ್ಷಕರೇ, ಈಗ ಬರೀ ನಂದು ಪರ್ಸ್ನಲಿ ಯಾವ ಸ್ಟ್ರಾಟಜಿ ಇರ್ತೈತಿ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ನಾ ಒಬ್ಬ ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ದೇನೆ. ಅಣ್ಣ ನಾ daily option trading, intraday trading ಅದು ಹೆಚ್ಚ ಮಾಡಂಗಿಲ್ಲ. ಬಟ್ ಬಜೆಟ್ ದಿನ ಏನು ಮಾಡ್ತೇನೆ ಅಂತಂದ್ರೆ ವೀಕ್ಷಕರೇ, ನಾ ಒಂದು ಔಟ್ ಆಫ್ the money ಪುಟ್ಟನ್ನು ತೋತೇನೆ. ಆ ಪುಟ್ ಏನು ತೋತೇನಿಲ್ಲ ರೀ, ಅದ ನಂದು ಟೋಟಲ್ ಪೋರ್ಟ್ಫೋಲಿಯೋದ 1ರಿಂದ 2% ಅಷ್ಟು ರೊಕ್ಕನ ಅಲ್ಲಿ ಹಾಕಿರ್ತೇನೆ. ಆ ಪುಟ್ ಯಾಕೆ ತೊಗೊಂಡಿರ್ತೇನೆ ಅಂತಂದ್ರೆ ವೀಕ್ಷಕರೇ, ನಾ ತಪ್ಪೇನ್ರೆ ಮಾರ್ಕೆಟ್ ನೆಗೆಟಿವ್ ರಿಯಾಕ್ಟ್ ಮಾಡಿತ್ತಂತಂದ್ರೆ ಬಜೆಟ್ ದಿನ ನಂದು ಲಾಂಗ್ ಟರ್ಮ್ ಪೋರ್ಟ್ಫೋಲಿಯೋದ್ನಾಗ ಏನು ಲಾಸ್ ಆಗಿರ್ತೈತಿ ಆ ಲಾಸನ್ನು ನಾ ಈ ಪುಟ್ಟು ತೊಗೊಂಡಿರ್ತೇನೆ, ಅಲ್ಲಿ ನಾ ರಿಕವರ್ ಮಾಡ್ಕೊಂಡಿರ್ತೇನೆ. ಮತ್ತು ವೀಕ್ಷಕರೇ, ತಪ್ಪ ಆ ದಿನ ಮಾರ್ಕೆಟ್ ಪಾಸಿಟಿವ್ನೇ ಇತ್ತಂತಂದ್ರೆ ನಂದು ಓವರ್ ಆಲ್ ಏನು ಪೋರ್ಟ್ಫೋಲಿಯೋ ಐತಿ ಅದು ಮ್ಯಾಗನ ಹೋಗ್ತೈತಿ. ಇಲ್ಲೇನು ನಾನು ಪುಟ್ ತೊಗೊಂಡಿರ್ತೇನೆ ಅದು ಫುಲ್ ಲಾಸ್ ಆಗ್ತೈತಿ. ಬಟ್ ಅದು ನಂದು ಪೋರ್ಟ್ಫೋಲಿಯೋದ 1ರಿಂದ 2% ಅಷ್ಟು ರೊಕ್ಕ ಇರ್ತೈತಿ. ಅನಾನ ನಾ ಪರ್ಸ್ನಲಿ ಇದು ಹೆಡ್ಜಿಂಗ್ ಅಂತಾರ, ಈ ಸ್ಟ್ರಾಟಜಿಯನ್ನು ಅಷ್ಟೇ ಫಾಲೋ ಮಾಡ್ತೀನಿ. ಉಳ್ದಿದ್ದು ನಾ ಯಾವುದು ಟ್ರೇಡನ್ನು ತೊಗೊಳಂಗಿಲ್ಲ. ಯಾಕಂತಂದ್ರೆ ಓವರ್ ಆಲ್ ನೀವು ಇಲ್ಲಿ ನೋಡ್ರೆ ಬಜೆಟ್ ದಿನ ಏನಾಗ್ತೈತೆ ಅಂದ್ರೆ ಮಾರ್ಕೆಟ್ ಏರ್ ಏಳ್ತೆ ಏರ್ ಏಳ್ತೆ ಏರ್ ಏಳ್ತಾ ಆಗಿ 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 ಲಾಸ್ಟಿಗೆ ಎಂಡ್ ನೋಡ್ಬೋದು ನೀವು ಫ್ಲ್ಯಾಟ್ ಆಗ್ಬಿಡ್ತೈತಿ. ಎಲ್ಲಿ ಓಪನ್ ಆಗಿರ್ತೈತಿ ಅಲ್ಲೇನ ಕ್ಲೋಸಿಂಗ್ ಕೊಡ್ತೈತಿ. ಅನಾನ ವೀಕ್ಷಕರೇ, ಮಾರ್ಕೆಟ್ ಯಾವಾಗನೂ ಅನುಮಾನಕ್ಕಿಂತ ಮೊದಲನೇ ರಿಯಾಕ್ಟ್ ಮಾಡಿರ್ತೈತಿ. ನೀವು ನೋಡಿರ್ಬೋದ ನಾಳೆ ಬಜೆಟ್ ಐತಿ, ಬಟ್ ನಿನ್ನೆ ಮತ್ತು ಇವತ್ತು ಮಾರ್ಕೆಟ್ ಯಾವ ಥರ ಏರಿತಂತ ಅನಾನ ಮಾರ್ಕೆಟ್ಗೆ ಮೊದಲ ಗುರ್ತಾಗಿರ್ತೈತಿ ಏನಾಗೋದೈತಂತ. ಬಜೆಟ್ ದಿನ ಅದೇನಾಗ್ತೈತೆ ಅಂತಂದ್ರೆ ವೀಕ್ಷಕರೇ ಆ ಥರ ರಿಯಾಕ್ಟ ಮಾಡಂಗಿಲ್ಲ. ಬಟ್ ಎಲ್ಲರಿಗೂ ಅವಾಗ ರಿಯಾಕ್ಟ್ ಮಾಡ್ತೈತೆ ಅಂತ ರೊಕ್ಕ ಹಾಕ್ತಾರೆ. ಬಟ್ ಆವಾಗ ರೊಕ್ಕ ಹಾಕಿ ಸಿಕ್ಕೊಂಡ್ಬಿಡ್ತಾರೆ ರಿಟೇಲ್ ಇನ್ವೆಸ್ಟರ್. ಅದ ಕಾರಣ ನೀವು ಟ್ರೇಡಿಂಗನ್ನು ಬಜೆಟ್ ದಿನ ಮಾಡ್ಬೇಕಂತಂದ್ರೆ ನೋಡಿನ ಮಾಡ್ರಿ. ನಾ ಆಲ್ರೆಡಿ ಬಜೆಟ್ ರಿಲೇಟೆಡ್ ವಿಡಿಯೋಗಳು ಹಾಕೇನಿ, ಅವ್ರ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ಅವ್ರನ್ಯಾಗು ನಾ ಟಿಪ್ಪನ್ನು ಕೊಟ್ಟೇನಿ, ನೀವು ಟ್ರೇಡನ್ನು ತೊಗೋಬೇಕಂತಂದ್ರೆ ಏನು ಮಾಡ್ಬೇಕಂತ.
ಆ ವಿಡಿಯೋಗಳನ್ನು ನಾನು ಹೋಗಿ ನೋಡ್ರಿ. ಅನಾನ trading ಮಾಡ್ಬೇಕಂದ್ರೆ ಬಜೆಟ್ ದಿನ ಸ್ಟಾಪ್ ಲಾಸನ್ನು ಹೆಚ್ಚಿನ ಮಾಡಿರಿ. ಇಲ್ಲಿಕ್ರೆ ಏನಾಗ್ತೈತೆ ಅಂತಂದ್ರೆ ನಿಮ್ದು ಪೋರ್ಟ್ಫೋಲಿಯೋ ಎಲ್ಲ ವೈಪ್ ಔಟ್ ಆಗೋ ಚಾನ್ಸಸ್ಸನ್ನು ಇರ್ತೈತಿ. ತಿಳಿತ್ರಿ ವೀಕ್ಷಕರೇ? ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಓವರ್ ಆಲ್ ನಿಮಗೆಲ್ಲ ಡೀಟೇಲ್ದಾಗ ತಿಳಿದೈತೆ ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಡಿ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.